ಇದು ಒಂದು kannada ಸಿನಿಮಾನ, ಇಂಗ್ಲೀಷ್ ಮೂವಿನ, ಹಾಲಿವುಡ್ ಸಿನಿಮಾನ ಅಂದಂಗೆ ಅನ್ನಿಸ್ತು.
My Hero ಅನ್ನೋದು ಒಂದು ನೈಜ ಘಟನೆ ಮೇಲೆ, ಒಂದು ಅಷ್ಟು ಘಟನೆಗಳ ಮೇಲೆ ಮಾಡಿರೋಂಥ ಒಂದು cinema.
ಓಕೆ
ಒಂದು ಎಂಟರ್ಟೈನಿಂಗ್ 2 hours enjoy ಮಾಡ್ತಾರೆ. ಈ ಥರ ಸಬ್ಜೆಕ್ಟ್ಗಳು ಬಂದಿಲ್ಲಲ್ಲ ಹಿಂದೆ, ಯಾರು ಮಾಡಿಲ್ಲ.
ಓಕೆ
ಸುಮ್ಮನೆ ಡಿಫ್ರೆಂಟ್ ಅಂದ್ಬಿಟ್ಟು ಏನೇನೋ ಸಬ್ಜೆಕ್ಟ್ ಮಾಡೋಕೆ. ನಾನು ಮಾರ್ಕೆಟಲ್ಲಿ ಯಾವ ಎಲಿಮೆಂಟ್ಸ್ ಹಾಕಿದ್ರೆ ಬಿಸ್ನೆಸ್ ಆಗುತ್ತೆ ಅನ್ನೋದು ನೋಡ್ತಾ ಇಲ್ಲ.
ಓಕೆ ಹ್ಞೂ ಹ್ಞೂ
ನಾನು ಜನದ ಪಾಯಿಂಟ್ ಆಫ್ ವ್ಯೂ ನೋಡ್ತಾ, ಜನಕ್ಕೆ ಏನು ಬೇಕು ಅನ್ನೋದು. ಇದರಲ್ಲಿ ಹೀರೋ ಮುಖ್ಯ ಅಲ್ಲ, ಆರ್ಟಿಸ್ಟ್ ಮುಖ್ಯ ಅಲ್ಲ, ಒಳ್ಳೆ ಕತೆ, ಒಳ್ಳೆ ಡೈರೆಕ್ಟರ್ ಮುಖ್ಯ ಆಗುತ್ತೆ.
ಹೌದು.
ಸಿ, ಇದು ವೆರಿ ರಿಯಲಿಸ್ಟಿಕ್, ಒಂದು ಎಂಟರ್ಟೈನಿಂಗ್, ಒಂದು ಹಾರ್ಟ್ ಟಚಿಂಗ್, ಅಂದರೆ ಒಂಥರ ಎಮೋಷ್ನಲಿ ಕನೆಕ್ಟ್ ಆಗ್ತಾರೆ. ಈ ಥರ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಗಳು ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸು ಮತ್ತು ಡೈರೆಕ್ಟರ್ಗಳು ಮುಂದೆ ಬರ್ತಾರೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ.
ಹ್ಞೂ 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 PVRಗಳು ಜಾಸ್ತಿ kannada ಸಿನಿಮಾಸ್ಗಳಿಗೆ ಪ್ರೋತ್ಸಾಹ ಕೊಡಲ್ಲ.
ನಮ್ಮ ಕನ್ನಡದಲ್ಲಿ ಸಾಕಷ್ಟು ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂದ್ರೆ ಯಾಕೆ ತೆಗಿತಾರೆ? ಒಬ್ಬ ಇಬ್ಬ ಡೈರೆಕ್ಟರಿಂದ, ಒಂದೆರಡು ಹೀರೋಯಿಂದ ನಡೆಯಲ್ಲ ಇಂಡಸ್ಟ್ರಿ.
ಹ್ಞೂ ಹ್ಞೂ
kannada cinema ಅಂದಿದ ತಕ್ಷಣ ನಾವು ಕಾಂಟೆಂಟ್ ನೋಡೋಕ್ಕಿಂತ kannada ಸಿನಿಮಾನೇ ನೋಡಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಫಾರ್ the first time ಒಂದು kannada ಚಿತ್ರಕ್ಕೆ ಮಲ್ಟಿಪ್ಲೆಕ್ಸ್, ಅಂದರೆ PVR INOX ಅಂತ ದೊಡ್ಡ ಮಲ್ಟಿಪ್ಲೆಕ್ಸ್ ಕಂಪನಿ ನಮಗೆ ಬ್ಯಾಕ್ ಮಾಡ್ತಿರೋದು, it is a very good thing. All
ಅಂದರೆ as a director you safe?
commercially we are safe and we are already in profits.
Okay. Hi, hello, ಎಲ್ರಿಗೂ ನಮಸ್ಕಾರ. Welcome to Cycle Gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. My Hero cinema ಎಲ್ಲರೂ ನೋಡಿರ್ತೀರಿ, ತುಂಬ ಸಖತ್ತಾಗಿ ರೆಸ್ಪಾನ್ಸ್ಗಳು ಸಿಗ್ತದೆ. ಆ ಚಿತ್ರದ ಡೈರೆಕ್ಟರ್ ಅವಿನಾಶ್ ಸರ್ ನನ್ನ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ, thank you so much ನಿಮ್ಮ ಚಾನಲ್ಗೆ ಇನ್ವೈಟ್ ಮಾಡಿದ್ದಕ್ಕೆ.
ಸರ್ ಇರಲಿ ಸರ್. ಸರ್ ನಿಮ್ಮ ಪೂರ್ತಿ ಹೆಸರು ನನಗೆ ಡೌಟ್ ಇದೆ, ಅವಿನಾಶ್ ವಿಜಯ್ ಕುಮಾರ್ ಅಥವಾ My Hero ಜೊತೆಗೆ ಸೇರಿಸ್ಕೊಂಡು ಏನಾದ್ರು ಡಿಫ್ರೆನ್ಷಿಯೇಟ್ ಮಾಡ್ತಿದ್ದೀರಾ ಸರ್?
ಇಲ್ಲ, ನನ್ನ ಆಧಾರ್ನಲ್ಲಿ ಅವಿನಾಶ್ ವಿಜಯ್ ಕುಮಾರ್ ಅಂತ ಇವರು.
ಓಕೆ ಓಕೆ, ಯಾಕಂದರೆ ಎರಡೆರಡು ಹೆಸರು ಇದೆಯಲ್ಲ, ಅದಕ್ಕೆ ಕನ್ಫ್ಯೂಷನ್ ಆಯಿತು.
My Hero ಅದು ಒಂದೇ ಹೆಸರು, but ಎಲ್ಲರೂ ಅವಿನಾಶ್ ಅಂತಾರೆ.
Okay
ವಿಜಯ್ Kumar ಅನ್ನೋದು Aadhaar name.
okay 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 sir, My Hero ಚಿತ್ರದ ಕ್ಲಾರಿಟಿ ಅಥವಾ DOP ವರ್ಕ್ಗಳು ನೋಡಿದಾಗ ಎಷ್ಟು ಸಕ್ಕತ್ತಾಗಿ ಅನ್ನಿಸ್ತಂದರೆ, ಇದು ಒಂದು kannada ಸಿನಿಮಾನ, ಇಂಗ್ಲೀಷ್ ಮೂವಿನ, ಹಾಲಿವುಡ್ ಸಿನಿಮಾನ ಅಂದಂಗೆ ಅನ್ನಿಸ್ತು. ಆ ಕ್ಲಾರಿಟಿ ಆಗಿರ್ಬೋದು, ಕತೆ ಏನಿರ್ಬೋದು ಸರ್ My Hero ಇದ್ರದ್ದು?
My Hero ಅನ್ನೋದು ಒಂದು ನೈಜ ಘಟನೆ ಮೇಲೆ, ಒಂದು ಅಷ್ಟು ಘಟನೆಗಳ ಮೇಲೆ ಮಾಡಿರೋಂಥ ಒಂದು cinema.
ಓಕೆ ಓಕೆ
ಬೇಸಿಕ್ಲಿ ಇದು ಒಂದು ಹ್ಯೂಮನ್ ನೇಚರ್ ಬಗ್ಗೆ, ಅಂದರೆ ಇದು ಎಲ್ಲ ಕಡೆ ಆಗ್ತಿರೋವಂಥ ಒಂದು ಹ್ಯೂಮನ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಮಾಡಿರುವಂಥ ಕತೆ.
ಓಕೆ
ಬಟ್ ಅದನ್ನು ನಾವು ಒಂದು cinema, ಒಂದು entertainment, ಒಂದು ಎಂಟರ್ಟೈನಿಂಗ್ ಆಗಿ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿರೋಂಥ ಒಂದು ಕತೆ ಇದು.
ಹ್ಞೂ ಹ್ಞೂ ಹ್ಞೂ
ಜನ ಅನ್ಕೋಬೋದು ಏನೋ ಆರ್ಟ್ ಫಿಲಮ್ ಥರ, ಮೆಸೇಜ್ ನೋಡ್ತಿದ್ದಂಗೆ ಏನೋ ಆರ್ಟ್ ಫಿಲಮು, ಯಾವುದೋ ಕತೆ ಹೇಳೋ ಥರ, ಅಂದರೆ ಬುದ್ಧಿ ಹೇಳೋ ಥರ ಸಬ್ಜೆಕ್ಟ್ ಅನ್ಕೋಬೋದು.
ಹೌದು.
ಬಟ್ ಅದೆಲ್ಲ this is proper film, feature film.
ಹ್ಞೂ ಹ್ಞೂ Okay.
ಒಂದು ಕಮರ್ಷಿಯಲ್ ಆ್ಯಂಗಲ್ ಇಟ್ಕೊಂಡೆ ಜನ ನೋಡಿದಾಗ ಒಂದು ಎಂಟರ್ಟೈನಿಂಗ್ 2 hours enjoy ಮಾಡ್ತಾರೆ. ಆ ಥರ ಒಂದು ಒಳ್ಳೆ ಎಲ್ಲ ಹಾಡುಗಳು, 5 ಹಾಡುಗಳಿದೆ.
ಹ್ಞೂ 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 ಹೌದು.
ಆ 5 ಹಾಡು, ಕಾಮಿಡಿ, ಎಲ್ಲ ಎಮೋಷನ್ಸ್ ಇರೋ ಅಂಥ ಒಂದು ಚಿತ್ರ.
ಓಕೆ. ಈ cinema ನೋಡಿದಾಗ ನನಗೆ ಹಳೇ ಸಿನಿಮಾಗಳ ಜ್ಞಾಪಕ ಆಗುತ್ತೆ. ಫಾರ್ ಎಕ್ಸಾಂಪಲ್ ಸಾಂಗ್ಸ್ ವೈಸ್ ನೋಡೋಕ್ಕೋದ್ರೆ ಕಾರ್ ಕಾರ್ ಎಲ್ಲೋಡಿ ಕಾರ್, ಆ ಸಿನಿಮಾಗಳು ನಂಗೆ ಜ್ಞಾಪಕ ಆಗುತ್ತೆ ಈ cinema ನೋಡಿದಾಗ. ಈ ಇಂಗ್ಲೀಷ್ ಅವ್ರನ್ನ ಇಟ್ಕೊಂಡು cinema ಮಾಡೋದು ಎಷ್ಟು ಕಷ್ಟ ಅನಿಸ್ಬೋದು ಸರ್ ನಿಮಗೆ?
ವೆರಿ ಚಾಲೆಂಜಿಂಗ್. ಯಾಕೆ ಅಂತಂದರೆ ಈ ಥರ ಸಬ್ಜೆಕ್ಟ್ಗಳು ಬಂದಿಲ್ಲಲ್ಲ ಹಿಂದೆ, ಯಾರೂ ಮಾಡಿಲ್ಲ.
ಓಕೆ.
ಮತ್ತು ಇಂಡಿಯನ್ ಹಿಸ್ಟ್ರಿ ಅಂತ ತಗೊಂಡ್ರಾಗ್ಲೇ ತುಂಬಾ ಕಮ್ಮಿ ಇದೆ. ಬೆರಳೆಣಿಕೆ ಅಷ್ಟು ಸಿನಿಮಾಗಳು. ಅಂದರೆ ಒಬ್ಬ ಅಮೇರಿಕನ್, ಒಬ್ಬ ವೆಸ್ಟರ್ನ್ನ ಲೀಡಾಗಿ ತಗೊಂಡು, ಮತ್ತು ಅದು ಇಂಗ್ಲೀಷಲ್ಲಿ ಇರೋದ್ರಿಂದ ಎಷ್ಟೊಂದು ಜನ ಇದನ್ನು ಅಟೆಂಪ್ಟ್ ಮಾಡೋಕ್ಕೆ ಹೋಗಲ್ಲ.
Okay
ಯಾಕೆಂದರೆ ಜನಕ್ಕೆ ಅರ್ಥ ಆಗದೆ ಇರ್ಬೋದು ಒಂದು, ಎರಡನೇದು ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗದೆ ಇರ್ಬೋದು.
okay okay
ಸಾಕಷ್ಟು ಚಾಲೆಂಜ್ ಇರೋದ್ರಿಂದ ಈ ಥರ ಸಿನಿಮಾಗಳು ಬಂದಾಗ ನಮ್ಮ ಮಾರ್ಕೆಟ್ ಇದನ್ನು ಒಪ್ಪೋದೇ ಇಲ್ಲ.
okay okay
distributor ಆಗಲಿ, ಪ್ರತಿ ಒಂದು ಆ್ಯಂಗಲಲ್ಲೂ ಜನ ಇದು ಈ cinema ಏನಪ್ಪ ಹಿಂಗಿದೆ ಅಂತ ಹೇಳೋವಂಥ ಸಹಜ, ಅಂದರೆ ಕಮರ್ಷಿಯಲ್ ಆ್ಯಂಗಲಲ್ಲಿ.
okay okay
but ನಾನು ಒಂದು ಜನಗಳ ಪಾಯಿಂಟ್ ಆಫ್ ವ್ಯೂಲಿ, ಅಂದರೆ ಒಂದು ಇವತ್ತಿಗೆ ಜನಗಳಿಗೆ ಏನೋ ಒಂದು ಡಿಫ್ರೆಂಟ್ ಕತೆಗಳು ಬೇಕು, ಬಟ್ ರಿಯಲಿಸ್ಟಿಕ್ ಆಗಿರ್ಬೇಕು.
ಹ್ಞೂ ಓಕೆ
ಸುಮ್ಮನೆ ಡಿಫ್ರೆಂಟ್ ಅಂದ್ಬಿಟ್ಟು ಏನೇನೋ ಸಬ್ಜೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಜನಕ್ಕೆ ಕನೆಕ್ಟ್ ಆಗುವಂಥ ಸಬ್ಜೆಕ್ಟ್ ತೊಗೊಂಡು ಒಂದು ರಿಯಲಿಸ್ಟಿಕ್ ಕಥೆನ ಒಂದು ಅಮೇರಿಕನ್ ಪಾಯಿಂಟ್ ಆಫ್ ವ್ಯೂಲಿ ಇಂಡಿಯಾಗೆ ಬಂದಾಗ ಇಲ್ಲಿನ ಒಂದು ಸ್ಟ್ರಾಂಗ್ ಕತೆ, ಒಂದು ಕಾಸ್ಟಿಸಮ್ಮು, ಅಲ್ಲಿರೋ ರೇಸಿಸಮ್ ಒಂದು ಕಂಪೇರ್ ಮಾಡ್ಕೊಂಡು ಒಂದು ಮಾಡಿದಂಥ ಕತೆ.
ಹ್ಞೂ ಓಕೆ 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 ನಾನು ಇನ್ನೊಂದು ಏನು ಖುಷಿ ಆಯ್ತು ಅಂತಂದರೆ, ನಮ್ಮ PVRಗಳು ಜಾಸ್ತಿ kannada ಸಿನಿಮಾಸ್ಗಳಿಗೆ ಪ್ರೋತ್ಸಾಹ ಕೊಡಲ್ಲ. ಈ ಅದರ್ ಲ್ಯಾಂಗ್ವೇಜ್ ಸಿನಿಮಾಗಳಿಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಬೆಂಗಳೂರಲ್ಲೇ ನಾನು ನೋಡ್ದಂಗೆ, ಫಾರ್ ಎಕ್ಸಾಂಪಲ್, ನಮ್ಮ kannada ಸಿನಿಮಾಗಳಿಗೆ ಜಾಸ್ತಿ ಶೋಸ್ಗಳು ಕೊಡಲ್ಲ ಅವರು. ನಿಮ್ಮ ಸಿನಿಮಾಗೆ PVR ಅವರೇ ಡಿಸ್ಟ್ರಿಬ್ಯೂಷನ್ ಆಗಿದ್ದಿತ್ತು. ಅದೇ ಎಷ್ಟು ಖುಷಿ ಕೊಡುತ್ತೆ ಸರ್ ನೀವು?
ಅವ್ರು ಮಲ್ಟಿಪ್ಲೆಕ್ಸ್ ಪಾರ್ಟ್ನರ್ಸ್ ಆಗಿರೋದು ನನಗೂ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ as a first time film maker ನನಗೆ ಇದ್ರದ್ದು ಸ್ಕೇಲ್ ಗೊತ್ತಿರಲಿಲ್ಲ.
ಓಕೆ.
ಫಸ್ಟ್ ಅವ್ರಿಗೆ ಟ್ರೈಲರ್ ತೋರಿಸಿದಾಗ ನನಗೆ ಮೈಂಡಲ್ಲಿ ಇದ್ದೇನೆಂದರೆ, ನಮ್ಮ ಎಷ್ಟು ಥಿಯೇಟ್ರ್ಗಳು ಕೊಡ್ತಾರೆ, ಇದನ್ನು ಹೇಗೆ ರಿಲೀಸ್ ಮಾಡಬೇಕು ಅನ್ನೋ ಯೋಚನೆ ಅಷ್ಟೇ ಇದ್ದಿದ್ದು.
ಹ್ಞೂ
ಬಟ್ ಅವರು ಟ್ರೈಲರ್ ನೋಡಿದ ತಕ್ಷಣ ಫಸ್ಟ್ ಅವ್ರು ಹೇಳಿದ್ರು, ನಾನು cinema ನೋಡಬೇಕು ಅಂತ. ಅಂದರೆ ಮೀಟ್, ಅದು ಬಾಂಬೆಲಿದ್ರು ಅವರು, ಬೆಂಗಳೂರಿಗೆ ಬಂದಾಗ ಮೀಟ್ ಮಾಡ್ತೀನಿ ಅಂತಂದ್ರು.
ಓಕೆ ಓಕೆ ಹ್ಞೂ
ಸರಿ, ಮೀಟ್ ಮಾಡಿ ಈ ಥರ ಬಿಸ್ನೆಸ್ ಡಿಸ್ಕಸ್ ಮಾಡ್ತಾರೆ ಅಂದ್ರೆ ಅವರಿಲ್ಲ, ನನಗೆ ನಾನು ಒಂದ್ಸತಿ ಸ್ಕ್ರೀನಿಂಗ್ ಮಾಡಿ ನಾನು cinema ನೋಡ್ತೀನಿ.
ಓಕೆ.
cinema ನೋಡಿದ್ಮೇಲೆ ಅವ್ರು ಹೇಳಿದ್ರು, ನಾವು ಈ ಫಿಲ್ಮ್ ಜೊತೆ ನಾವು ಟೈಅಪ್ ಆಗಬೇಕು ಅಂತಿದ್ದೀವಿ, we want back this film for the first time ಅನ್ಕೊಂತೀನಿ, ನಂಗೆ ಗೊತ್ತಿಲ್ಲ.
ಹೌದು.
ಫಾರ್ the first time ಒಂದು kannada ಚಿತ್ರಕ್ಕೆ ಮಲ್ಟಿಪ್ಲೆಕ್ಸ್, ಅಂದರೆ PVR INOX ಅಂತ ದೊಡ್ಡ ಮಲ್ಟಿಪ್ಲೆಕ್ಸ್ ಕಂಪನಿ ನಮಗೆ ಬ್ಯಾಕ್ ಮಾಡ್ತಿರೋದು, it is a very good thing. ಮತ್ತು end of the day I think ಕನ್ನಡನ ಕೆಳಗೆ ನೋಡಬೇಕು ಅಂತ ನನಗನ್ಸೋದು ಏನು ಗೊತ್ತಾ, end of the day it's all about market.
Okay.
See, ಅವರು ಬಿಸ್ನೆಸ್ ಮಾಡ್ತಿದ್ದಾರೆ PVR ಅವರು. ಸೊ ಅವರು ಇದು ಬಿಲ್ಡಿಂಗ್ ರೆಂಟ್ಗಳು ಕಟ್ಟಬೇಕು, ದೊಡ್ಡ ದೊಡ್ಡ ಸ್ಪೇಸಸ್ನ ತೊಗೊಂಡಿರ್ತಾರೆ, ಅವ್ರುಗಳು ಸಾಕಷ್ಟು ಎಂಪ್ಲಾಯೀಸ್ಗಳಿದ್ದಾರೆ, ಥಿಯೇಟರ್ ರನ್ ಮಾಡೋದು ಸಾಕಷ್ಟು ಕಷ್ಟ ಇದೆ ಇವತ್ತಿಗೆ, ಚಾಲೆಂಜಸ್ ಇದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಎಂಡ್ ಆಫ್ the day ನೋಡೋದು I think ಭಾಷೆಯನ್ನು ನೋಡಿ ತೆಗೆಯಲ್ಲ, ಅವ್ರು ನೋಡೋದು ಬಿಸ್ನೆಸ್ ನೋಡಿ. ಸೊ ಇವತ್ತಿಗೆ ಯಾವುದೇ ಭಾಷೆ ಒಳ್ಳೆ ಬಿಸ್ನೆಸ್ ಕೊಟ್ಟರೆ ಅದನ್ನು ಅವರು ಇದು ಮಾಡಲೇಬೇಕಾಗತ್ತೆ, ಬ್ಯಾಕ್ ಮಾಡೇ ಮಾಡ್ತಾರೆ.
Okay okay okay
so ನಾವು ನಮ್ಮ kannada ಕಾಂಟೆಂಟ್ನ ತೆಗಿತೀಯಾರ ಅನ್ನೋದು ನಾನು I don't stick on to that.
okay
ನಮ್ಮ ಕನ್ನಡದಲ್ಲಿ ಸಾಕಷ್ಟು ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂದ್ರೆ ಯಾಕೆ ತೆಗಿತಾರೆ ಅಂದರೆ ನಮ್ಮ ಕ್ವಾಲಿಟಿ ಆಫ್ ಫಿಲ್ಮ್ ಮೇಕಿಂಗಲ್ಲಿ ಲ್ಯಾಕ್ ಆಗ್ತಿದೆ ಅನ್ಸುತ್ತೆ.
okay
ಯಾಕಂದರೆ ಇದು PVR ಒಂದೇ ಅಲ್ಲ, ಈವನ್ OTT ಅವ್ರು kannada ತಗೊಂತಿಲ್ಲ.
ಕರೆಕ್ಟ್.
ಸೊ ಅಲ್ಲೇ ಗೊತ್ತಾಗ್ತಿದೆ ಅಂತಂದರೆ ನಾವೆಲ್ಲೋ ನಮ್ಮ ಕಾಂಟೆಂಟ್ ಮೇಕಿಂಗಲ್ಲಿ ಎಲ್ಲೋ ನಾವು we are lacking. ಅಂದರೆ ನಮ್ಮ ಕಾಂಟೆಂಟ್ ಅಷ್ಟು ಟಾಪ್ ನಾಚ್ ಇಲ್ಲ. ಅಂದರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ನಾವು ಅಪ್ ಟು the mark ಇಲ್ಲ.
ಹ್ಞೂ
ಅಂದರೆ ಕನ್ಸಿಸ್ಟೆಂಟಾಗಿ ಕೊಡಬೇಕು. ಅಲ್ಲೊಂದು ಇಲ್ಲೊಂದು ಹಿಟ್ಗಳು ಬರ್ತಿದೆ.
ಹೌದು.
100% ನಮ್ಮಲ್ಲಿ ಟೆಕ್ನಿಷಿಯನ್ ಕೊರತೆ ಇದೆ ಅಂತಲ್ಲ, ಒಳ್ಳೊಳ್ಳೆ ಸಾಕಷ್ಟು ಡೈರೆಕ್ಟರ್ಗಳಿದ್ದಾರೆ, ಒಳ್ಳೊಳ್ಳೆ DOPಗಳಿದ್ದಾರೆ, ಎಲ್ಲ ಥರ ಟೆಕ್ನಿಷಿಯನ್ಸು kannada ಇಂಡಸ್ಟ್ರಿಲೂ ಇದ್ದಾರೆ.
ಓಕೆ.
ಸಾಕಷ್ಟು ಸಿನಿಮಾಗಳು ಪ್ರೂವ್ ಆಗಿದೆ, ಬಟ್ ನಮ್ಮಲ್ಲಿ ಕನ್ಸಿಸ್ಟೆಂಟಾಗಿ ಹಿಟ್ಗಳು ಬರಬೇಕು.
ಹ್ಞೂ ಹ್ಞೂ
ಒಂದು ಇಂಡಸ್ಟ್ರಿ ರನ್ ಆಗಬೇಕು ಅಂದರೆ ಒಬ್ಬ ಇಬ್ಬ ಡೈರೆಕ್ಟ್ರಿಂದ, ಒಂದೆರಡು ಹೀರೋಯಿಂದ ನಡೆಯಲ್ಲ ಇಂಡಸ್ಟ್ರಿ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ
ಒಂದು ಇಂಡಸ್ಟ್ರಿ ಆ ಮಟ್ಟಕ್ಕೆ ಇದಾಗಬೇಕಂದ್ರೆ ಅದರಿಂದ ಸಾಕಷ್ಟು ಚಿಕ್ಕ ಸಿನಿಮಾಗಳಿಗೆ ಎಫೆಕ್ಟ್ ಆಗುತ್ತೆ. ಇವಾಗ ಏನಾಗಿದೆ, ನಮ್ಮಂಥ ಸಿನಿಮಾಗಳಿಗೆ OTTಗೆ ತೊಗೊಂಡೋದಾಗ ಬಯರ್ಸ್ಗಳಿಲ್ಲ.
okay ಓಕೆ
ಅಂದರೆ ಏನಾಗುತ್ತೆ, ನಿಮ್ಮ kannada cinema ಅಂದಿದ ತಕ್ಷಣ ನಾವು ಕಾಂಟೆಂಟ್ ನೋಡೋಕ್ಕಿಂತ kannada ಸಿನಿಮಾನೇ ನೋಡಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಅಂದರೆ Past ಯಾವ ಸಿನಿಮಾಗಳು ವರ್ಕ್ ಆಗಿಲ್ಲ, ಅದರಿಂದ ಆ ಒಂದು ಟ್ಯಾಗು ಸಣ್ಣ ಸಿನಿಮಾಗಳಿಗೆ ಭಾಳ ಎಫೆಕ್ಟ್ ಆಗುತ್ತೆ.
correct. ಓಕೆ.
ಬಟ್ ಇವತ್ತಿಗೆ OTT ನಮ್ಮನ್ನ ಕೇಳ್ತಾರೆ, ಅಂದರೆ ವ್ಯೂಸ್ ಮೇಲೆ ಕೊಡ್ತೀವಿ ಅನ್ನೋದು.
ಹ್ಞೂ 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 ಹ್ಞೂ
ಸೊ ಓಕೆ, ನಮಗೆ we are confident.
Okay
Content ನನಗೆ ಕಾಂಟೆಂಟ್ ಮೇಲೆ ಕಾನ್ಫಿಡೆನ್ಸ್ ಇದೆ. ಯಾಕಂತಂದ್ರೆ ಇವತ್ತಾಗಲೇ ಫೋರ್ತ್ ಡೇ, ಇವತ್ತಿಗೆ 4 ದಿನ ನಾನು ನೋಡಿದ್ನಲ್ಲ ರೆಸ್ಪಾನ್ಸು, ಯಾವುದೇ ಒಂದು ನೆಗೆಟಿವ್ ಇಲ್ಲ.
ಓಕೆ. ಹ್ಞೂ ಹ್ಞೂ
ಅಂದರೆ ಬೇರೆ ಸುಮ್ಮನೆ ಹೇಳಬೇಕು ಅಂತಲ್ಲ, ನೀವೇ ನೋಡ್ತಾ ಇದ್ದೀರಾ.
ಹೌದು. ಹ್ಞೂ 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 ಇಲ್ಲ, ನಾನು ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ಗಳು ನೋಡ್ತಾಯಿದ್ದೆ, ಅಂದರೆ ರಿವ್ಯೂಸ್ಗಳು ಹೇಳ್ತಾಯಿದ್ರು ಜನರು, ತುಂಬ ಎಕ್ಸ್ಪ್ರೆಷನ್ಸ್ಗಳು ತುಂಬ ಚೆನ್ನಾಗಿ ಶೇರ್ ಮಾಡ್ತಿದ್ದಾರೆ. Sir, as a Avinash sir, as a ನೀವು ಕ್ರಿಯೇಟರ್ ಆಗಿಬಿಟ್ಟು ಆ್ಯಸ್ ಅ ಕಂಟೆಂಟ್ ಪ್ರಕಾರ ಹೇಗೆ ನೋಡೋಕೆ ಹೋಗ್ತೀರಾ? ಯಾಕಂದರೆ ಕಂಟೆಂಟೇ ಈಗ ಕಿಂಗ್.
ಹೌದು.
ಹೇಗೆ ಒಲವು ಕೊಡ್ತೀರಾ ಸರ್ ಸ್ಟೋರಿಗೆ?
ಸಿ, ನಾನು ಮಾರ್ಕೆಟಲ್ಲಿ ಯಾವ ಎಲಿಮೆಂಟ್ಸ್ ಹಾಕಿದ್ರೆ ಬಿಸ್ನೆಸ್ ಆಗುತ್ತೆ ಅನ್ನೋದು ನೋಡ್ತಾ ಇಲ್ಲ.
ಓಕೆ.
ನಾನು ಜನದ ಪಾಯಿಂಟ್ ಆಫ್ ವ್ಯೂ ನೋಡ್ತೇನೆ, ಜನಕ್ಕೆ ಏನು ಬೇಕು ಅನ್ನೋದು.
ಹ್ಞೂ ಹ್ಞೂ
Because ನಾನು ನೋಡಿರೋ ಪ್ರಕಾರ ಸಾಕಷ್ಟು ಸಿನಿಮಾಗಳು ಆಫ್ ಬೀಟ್ ಸಿನಿಮಾಗಳು, ಅಂದರೆ ಯಾವುದೇ ಕಮರ್ಷಿಯಲ್ ಇಲ್ಲದ ಆ್ಯಂಗಲ್ಗಳು ಜನ ನೋಡ್ತಿದ್ದಾರೆ. ಅಂದರೆ ಇವತ್ತಿಗೆ ನಮ್ಮ ಇಂಡಿಯಾದಲ್ಲೇ ಕೊರಿಯನ್ ಸಿನಿಮಾಗಳನ್ನ ನೋಡ್ತಿದ್ದಾರೆ ಅಂತಂದರೆ ಭಾಷೆನೇ ಗೊತ್ತಿಲ್ಲದಿರ, ಆ ಹೀರೋನೇ ಗೊತ್ತಿಲ್ದಿರ ಕತೆಗಳನ್ನ ನೋಡ್ತೀರ ಅಂದ್ರೆ ಎಂಡ್ ಆಫ್ the day ಏನು ಅರ್ಥ ಆಗುತ್ತೆ ಅಂತಂದರೆ ಜನಕ್ಕೆ ಒಳ್ಳೆ ಕತೆ ಬೇಕು.
ಓಕೆ. ಹ್ಞೂ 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 ಹೌದು
ಇದರಲ್ಲಿ ಹೀರೋ ಮುಖ್ಯ ಅಲ್ಲ, ಆರ್ಟಿಸ್ಟ್ ಮುಖ್ಯ ಅಲ್ಲ, ಒಳ್ಳೆ ಕತೆ, ಒಳ್ಳೆ ಡೈರೆಕ್ಟರ್ ಮುಖ್ಯ ಆಗಿದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಯಾವ ಒಂದು ಆ್ಯಂಗಲ್ ಇಟ್ಕೊಂಡು ಈ cinema ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಬಟ್ ಆದರೆ ಹಂಗಂತ ಹೇಳಿ ನಾವು ಏನೋ ಮಾರ್ಕೆಟೇ ಸ್ಟಡಿ ಮಾಡ್ದಂಗೆ ಎಷ್ಟೊಂದು ಜನ cinema ಮಾಡಿ ಸಿನಿಮಾನ ಹೆಂಗೆ ಸೆಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನಾವು ಹಂಗಲ್ಲ.
ಕರೆಕ್ಟ್.
ಈ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ಇದನ್ನ ಎಲ್ಲೆಲ್ಲಿ ಅಂದರೆ ರಿಸ್ಕ್ ಗೊತ್ತು ನಮಗೆ. ಈ ಥರ ಸಬ್ಜೆಕ್ಟ್ಗಳು ಥಿಯೇಟ್ರಿಗೆ ಸ್ಟಾರ್ಟಿಂಗಲ್ಲಿ ಒಪ್ಪದೇ ಇರ್ಬೋದು, ಅಂದರೆ cinema ಚೆನ್ನಾಗಿದೆ ಅಂದ್ರೆ ಬರ್ತಾರೆ.
ಹ್ಞೂ ಹ್ಞೂ ಓಕೆ.
ಬಟ್ ಅಕಸ್ಮಾತ್ ನಾವು ಅನ್ಕೊಂಡಾಗ cinema ಬಂದಿಲ್ಲ ಅಂತಂದರೆ ಥಿಯೇಟ್ರಿಗೆ ಬರೋಲ್ಲ ಈ ಥರದ ಸಿನಿಮಾಗಳಿಗೆ.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಮಲ್ಲಿ ದೊಡ್ಡ ಹೀರೋಗಳಿಲ್ಲ, ಇಲ್ಲ ನಾನು ಪ್ರೂವ್ ಡೈರೆಕ್ಟರ್ ಅಲ್ಲ, ಜನ ಡೈರೆಕ್ಟರ್ ನೋಡಿ ಬರೋದಕ್ಕೆ ಇಲ್ಲ ಹೀರೋ ಬಂದು ನೋಡೋದಕ್ಕೆ, ಒಂದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್.
ಓಕೆ ಓಕೆ. ಹೌದು.
ಸೊ ಹಾಗಾಗಿ ನಾವು ಸ್ಟಾರ್ಟಿಂಗೇ ಒಂದಷ್ಟು ಏನೋ ಈಗ ಮಧ್ಯಪ್ರದೇಶ್ ಗೌರ್ಮೆಂಟ್ ನಮ್ಮ ಜೊತೆ ಟೈಪ್ ಆಗಿದ್ದಾರೆ. ಸೊ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಸೊ ನಮ್ಗೆ ಆಲ್ಮೋಸ್ಟ್ ಒಂದು 30 to 40% ಅಷ್ಟು ರೆವಿನ್ಯೂ, 25% ಇದೆ, ಪ್ಲಸ್ ಜೊತೆಗೆ ಅಡಿಷ್ನಲ್ ಬೇರೆ ಬೇರೆ ಸೆಗ್ಮೆಂಟ್ಸ್ ಇದೆ, ನಮ್ಗೆ ಆಲ್ಮೋಸ್ಟ್ 40% ರೆವಿನ್ಯೂ ಅಲ್ಲಿಂದ ತೆಗಿತಾ ಇದೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದರಿಂದ ನಮಗೆ ನೆಕ್ಸ್ಟು ಬಂದು ಚೈನೀಸ್ ರೈಟ್ಸ್ ನಮಗೊಂದು 40% ಬರ್ತಾ ಇದೆ.
ಓಹ್, ಅಂದರೆ as a director is safe.
ಸೊ ಅಲ್ಲಿ all
Okay.
Asian countries ಒಂದು 11 ಲ್ಯಾಂಗ್ವೇಜಸ್ ಇಂದ ನಮಗೊಂದು 40% ರೆವಿನ್ಯೂ ಬರ್ತಿದೆ.
ಪಾ ಓಕೆ,
ಸೊ ಅದು ಬಿಟ್ಟು ನಮಗೆ ಏನು ಥಿಯೇಟ್ರಿಕಲ್, ಆಮೇಲೆ PVR back ಮಾಡ್ತಾರೆ, ನಮಗೆ ಯಾವುದೇ ಥಿಯೇಟ್ರ್ ಇದು ಖರ್ಚಿಲ್ಲ, ರಿಲೀಸ್ ಖರ್ಚಿಲ್ಲ ನಮಗೆ.
ತೊಂದರೆ ಇಲ್ಲ. ಓಕೆ.
ಅದಾದಮೇಲೆ ನಮಗೆ ಏರ್ ರೈಟ್ಸ್ ಅಂತ ಬರುತ್ತೆ, ಅದು ಡಿಸ್ಕಷನ್ ನಡೀತಿದೆ. ಅಂದರೆ ಏರ್ಲೈನ್ಸ್ಗಳಲ್ಲಿ ಇದು ಮಾಡೋಂಥದ್ದು ಅವರು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ.
ಓ ವಾವ್.
ಸೊ ಇದೆ.
ಓಕೆ.
ಅದಾದಮೇಲೆ ಅಡಿಷ್ನಲ್ ನಮಗೆ OTTಲಿ ಬರುವಂಥ ವ್ಯೂಸ್ ಮೇಲಿಂದ ರೈಟ್ಸ್, ಇದೆಲ್ಲ ಬಿಟ್ಟು the biggest revenue ಈ ಥರ ಸಬ್ಜೆಕ್ಟ್ಗೆ ಬರೋದು ಚಿಲ್ಡ್ರನ್ಸ್ ಫಿಲ್ಮ್. ಅಂದರೆ ಸ್ಕೂಲ್ ಶೋಸ್ ಮಾಡಿದ್ರೆ ಇದನ್ನ ಆಗಲೇ ಗೌರ್ಮೆಂಟಿಂದ ನಮಗೆ ಇದು ಸಿಕ್ಕಿದೆ, ಅಂದರೆ ಇದನ್ನ ಸ್ಕೂಲ್ ಶೋಸ್ ಮಾಡ್ಬೋದು ಅನ್ನೋದು.
ಓಕೆ, ಕರೆಕ್ಟ್.
ಸೊ ಆಗಲೇ ನಾವು commercially we are very safe.
Marketing ಸಕ್ಕದಾಗಿ ಮಾಡಿದ್ದೀರಿ ಸರ್ ಇದೊಂದು.
Commercially we are safe and we are already in profits.
Okay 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 okay
So ನಮಗೆ ಏನು ನಮಗೆ ನೆಕ್ಸ್ಟ್ ಏನು ಅನ್ನೋದಿಲ್ಲ.
ಹಾಂ,
cinema ನ ಹೇಗೆ ಅದನ್ನ ನಮ್ಗೆ ಹೆಂಗೆ ಸೇಫ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಂಡ್ಬಂದಿದ್ದೀವಿ.
Okay.
But end of the day ಏನು ಗೊತ್ತಾ, ನಾವು ಪ್ರೀಮಿಯರ್ ಮಾಡಿದಾಗ ನಾನು ಅಂದ್ಕೊಂಡಿದ್ದು ಈ ಥರದ ಸಬ್ಜೆಕ್ಟ್ ರಿಸ್ಕ್ ಇದೆ, ಜನ ಒಪ್ತಾರೋ ಇಲ್ಲೋ ಅಂತಿತ್ತು.
ಹ್ಞೂ,
ಬಟ್ ಪ್ರೀಮಿಯರ್ ನೋಡಿದಾಗ ನೀವೇ ನೋಡ್ಬೋದು, ಪೇಪರ್ನಲ್ಲಿ 4 ರೇಟಿಂಗ್ಸ್ ಎಲ್ಲ ಬಂದಿದೆ, which is very rare.
ಹೌದು
4 ratings ಎಲ್ಲ ತುಂಬಾ ಕಮ್ಮಿ ಕೊಡೋದು. 4 ರೇಟಿಂಗ್ಸ್ ಹಾಕಿ ಆಮೇಲೆ ನೀವು ಯಾವುದೇ ಪೇಪರ್ ಆನ್ಲೈನಲ್ಲಿ ಸಿಗುತ್ತೆ, ಯಾವುದೇ ರೇಟಿಂಗ್ಸ್ ನೋಡಿ ಎಲ್ಲೂ ಒಂದು ನೆಗೆಟಿವ್ cinema ಬಗ್ಗೆ 3 ಬಂದ್ರೆ ವೆರಿ ಗುಡ್ ಅಂತಾನೆ ಅರ್ಥ.
ಹೌದು ಹೌದು ಸರ್. ಹ್ಞೂ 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 ಹ್ಞೂ
ಎಲ್ಲದರಲ್ಲೂ 3 ಕೊಟ್ಟಿದ್ರು ತುಂಬ ಚೆನ್ನಾಗಿ ಒಳ್ಳೆ ರೈಟಪ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ cinema ಬಗ್ಗೆ.
Correct correct.
So ಎಲ್ಲ ರಿಪೋರ್ಟ್ಸ್ ಪ್ರಕಾರನೂ ತುಂಬ ಚೆನ್ನಾಗಿದೆ. ಆಮೇಲೆ ಜನನೂ ಅಷ್ಟೇ, ನೀವು ನೋಡ್ತೀರಾ, ಕೇಳ್ತೀರಾ ಎಲ್ಲ ರಿವ್ಯೂಸ್ನ, ಎಲ್ಲರೂ ಕ್ಯಾಮ್ರಾಗೋಸ್ಕರ ಚೆನ್ನಾಗಿದೆ ಅಂತಾರೆ.
ಹ್ಞೂ
ಬಟ್ ಇಲ್ಲಿ ನಾವು ಪ್ರೀಮಿಯರ್ ಶೋ ಅಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಸಾಕಷ್ಟು ನೋಡಿ ಎಷ್ಟೊಂದು ಕಡೆ ರಿವ್ಯೂ ಅಂತಂದ್ರೆ ತಪ್ಪಿಸ್ಕೊಂಡು ಓಡೋಗ್ತಿರ್ತಾರೆ, ಹೇಳಕ್ ಇಷ್ಟ ಇರಲ್ಲ.
ಹ್ಞೂ
ಬಟ್ ಇಲ್ಲಿ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಹೇಳ್ತೀವಿ.
ಇಲ್ಲ, ಫ್ಯಾಮ್ಲೀಸು ಅವರೆಲ್ಲ ಬಂದು ರಿವ್ಯೂಸ್ ಕೊಟ್ಟಾಗ ತುಂಬ ಪಾಸಿಟಿವ್ ಆಗಿ ಕಾಣಿಸುತ್ತೆ ಅದು.
ಹೌದು, ಆಮೇಲೆ ಅವರೇ ಬಂದು ಕ್ಯಾಮ್ರಾ ಎಲ್ಲಿದೆ ನಾವು ಒಂದು ರಿವ್ಯೂ ಕೊಡಬೇಕು ಅಂದ್ರೆ ಅವ್ರಿಗೆ ನಿಜವಾಗ್ಲೂ heartly they really like the film.
Okay okay
So ಇದೊಂದು ಇದಾಗಿದೆ. ಬಟ್ ನಮ್ಗೇನು ಅಂತಂದ್ರೆ ನಾವು ಅಷ್ಟು ಮಾರ್ಕೆಟ್ ಮಾಡಕ್ ಹೋಗ್ಲಿಲ್ಲ, because ಈ ಥರ ಸಬ್ಜೆಕ್ಟು OTTಲಿ ಚೆನ್ನಾಗಿ ಅಂದರೆ ನಾವೇ ರೀಚ್ ಆದರೆ ಚೆನ್ನಾಗಿರುತ್ತೆ, ಅಂದರೆ ನಾವೇ ಜನದ ಹೋಗ್ಬಿಟ್ರೆ ಚೆನ್ನಾಗಿದೆ ಅನ್ನಿಸ್ತಿತ್ತು ಸ್ಟಾರ್ಟಿಂಗಲ್ಲಿ.
ಓಕೆ ಓಕೆ.
ಬಟ್ ರಿಲೀಸ್ ಆಗಿ 4th day ನಮಗೆ 4 days review ಬಂದಿರೋ ಪ್ರಕಾರ ಜನ ಥಿಯೇಟ್ರ್ ಕಡೆ ಬರ್ತೀರ ಈ cinema ನೋಡಬೇಕು ಅನ್ನೋದು, ಈ ಒಂದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಲೈಕ್ ನಾವು ತುಂಬ ಸೀರಿಯಸ್ ಆಗಿ ತೊಗೊಂಡು we are like pushing really marketing ಆಗಿದ್ವಿ. ಇನ್ನೂ I think ಜನಗಳು ಏನೋ ಹೆಚ್ಚು ಮಂದಿ ಬರ್ತಿರೋದ್ರಿಂದ ನಾವು ಅದನ್ನ ಲಾರ್ಜ್ ಸ್ಕೇಲಲ್ಲಿ ಇನ್ನೂ ಸಾಕಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡೋಣ ನೆಕ್ಸ್ಟ್ ವೀಕ್ ಅನ್ನೋದು ಪ್ಲ್ಯಾನ್ ಇದೆ.
ಓಕೆ ಓಕೆ ಸರ್, ಇನ್ನೊಂದು ಏನಂದರೆ ಈ ಫಾರಿನವ್ರು ಇರೋದ್ರಿಂದ ಈ ಲ್ಯಾಂಗ್ವೇಜಸ್ ಬ್ಯಾರಿಯರ್ ಆಗಿರ್ಬೋದು, ಪ್ಲಸ್ ಟ್ರಾವೆಲಿಂಗ್ ಆಗಿರ್ಬೋದು, ಅದನ್ನು ಎರಡನ್ನೂ ಹೇಗೆ ಮ್ಯಾನೇಜ್ ಮಾಡಿದ್ರಿ?
ಸಿ, ಅದೇ ನಾನು ಹೇಳ್ದಲ್ಲ, ಇವತ್ತಿಗೆ ಜನಕ್ಕೆ ಲ್ಯಾಂಗ್ವೇಜ್ ಮುಖ್ಯ ಅಲ್ಲ. See, cinema is all about emotions.
Okay,
ಭಾಷೆ ಅನ್ನೋದು ನಮ್ಗೆ ಗೊತ್ತಾಗ್ತಿದೆ. ಯಾಕೆ ಬೇರೆ ಬೇರೆ ಭಾಷೆಗಳು, ನಮಗೆ ಮಲಯಾಳಂ ಗೊತ್ತಿರಲ್ಲ, ಬಟ್ ಮಲಯಾಳಂ cinema ನೋಡ್ತಾರೆ, ತೆಲುಗು ಗೊತ್ತಿಲ್ಲ, ತೆಲುಗು ನೋಡ್ತಾರೆ.
ಹೌದು,
ಯಾವ ಕಾಂಟೆಂಟ್ ಚೆನ್ನಾಗಿದ್ರೆ ಯಾವ ಭಾಷೆ cinema ಬೇಕಾದ್ರೂ ನೋಡೋಕೆ ಜನ ಇವತ್ತು ರೆಡಿ ಇದ್ದಾರೆ.
ಕರೆಕ್ಟ್ ಕರೆಕ್ಟ್
ಸೊ ಆಮೇಲೆ ಇಂಗ್ಲೀಷ್ ಅನ್ನೋದು ಇವತ್ತಿಗೆ ನಮ್ಗೆ ಒಂಥರ ನ್ಯೂಟ್ರಲ್ ಲ್ಯಾಂಗ್ವೇಜ್ ಆಗೋದು.
ಕರೆಕ್ಟ್.
ಅಂದರೆ ಜನಕ್ಕೆ ಅಟ್ಲೀಸ್ಟ್ ಅರ್ಥ ಆಗತ್ತೆ, ಮಾತಾಡೋಕೆ ಬರ್ದೇ ಇದ್ರು ಯಾರೇ ಒಬ್ರಿಗೂ ಏನೋ ಮಾತಾಡ್ತಿದ್ರೆ ಏನು ಅಂತ ಅರ್ಥ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹೌದು ಹೌದು ಹೌದು,
ಸೊ ನನಗನ್ಸಿದ್ದು ಇವತ್ತಿನ ಕಾಲಕ್ಕೆ English is not a challenging language.
Correct.
So ಹಂಗಾಗಿ ಅಮೆರಿಕನ್ ಆ್ಯಕ್ಟರ್ ತೊಗೊಂಡಿದ್ದು ನಮ್ಗೆ ಅಷ್ಟು ಕಷ್ಟ ಆಗದೆ ಇರ್ಬೋದು ಅನಿಸಿದೆ. ಬಟ್ ಇವತ್ತಿಗೆ ಜನ ಅರ್ಥ ಮಾಡ್ಕೊತಾರೆ, ನಮ್ಗೆ ಕಷ್ಟ ಆಗ್ತಿಲ್ಲ.
ಹ್ಞೂ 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 ಹ್ಞೂ
ಸೊ ಬರೀ ಇಂಗ್ಲೀಷ್ ಇಲ್ಲ, ಇದರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಇದೆ. ಇಂಗ್ಲೀಷ್, ಹಿಂದಿನೂ ಇದೆ, ಕನ್ನಡನೂ ಇದೆ.
ಗೊತ್ತಾಯ್ತು, ಹಿಂದಿನೂ ಇದೆ ಹೇಳಿದ್ರು ದತ್ತಣ್ಣ.
ಹೌದು, kannada ಸಾಕಷ್ಟಿದೆ.
ಹ್ಞೂ
ಬಟ್ ಅಮೇರಿಕನ್ ಕೈಲಿ ನಾವು kannada ಮಾತಾಡ್ಸೋಕ್ಕಲ್ಲ ನೋಡಿ, ಅದೊಂಥರ ಕಾಮಿಡಿ ಆಗ್ಬಿಡುತ್ತೆ ಆಮೇಲೆ.
Correct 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 okay. ಈ cinema ಆಡಿಯನ್ಸ್ ನೋಡಿಲ್ಲ ಅಂದರೆ ಯಾವ ಒಂದು ಕಂಟೆಂಟ್ ಮಿಸ್ ಮಾಡ್ಕೋತಾರೆ?
ಸಿ, ಇದು ವೆರಿ ರಿಯಲಿಸ್ಟಿಕ್, ಒಂದು ಎಂಟರ್ಟೈನಿಂಗ್, ಒಂದು ಹಾರ್ಟ್ ಟಚಿಂಗ್, ಅಂದರೆ ಒಂಥರ ಎಮೋಷ್ನಲಿ ಕನೆಕ್ಟ್ ಆಗ್ತಾರೆ. ಆ ಹುಡುಗ ಮತ್ತು ಅಮೇರಿಕನ್ ಮಧ್ಯ ಒಂದು ಆಗೋ ಒಂದು ಎಮೋಷನ್ಸ್ ಇದೆಯಲ್ಲ, ಆಮೇಲೆ ಮಕ್ಕಳಿಗೆ ಯಾರೇ ಆಗಲಿ ಒಂದು ಕನೆಕ್ಟ್ ಆಗೋಗ್ತಾರೆ ಈಸಿಯಾಗಿ.
ಕರೆಕ್ಟ್.
ಆ ಕನೆಕ್ಷನ್ ಇದೆಯಲ್ಲ, ಎಮೋಷ್ನಲ್ ಟಚ್, I think ಅದು ಜನ ತುಂಬಾ ಇಷ್ಟಪಡ್ತಿದ್ದಾರೆ ಆ ಹುಡುಗನಲ್ಲಿ.
ಓಕೆ.
ಮತ್ತು ಅವ್ನ ಪರ್ಫಾರ್ಮೆನ್ಸ್ ತುಂಬಾ ಎಕ್ಸ್ಟ್ರಾಡ್ನರಿ ಮಾಡಿದ್ದಾರೆ.
ಚಿಕ್ಕ ಹುಡುಗ ಗೊತ್ತಾಯ್ತು.
ಸೊ ಆ ಎರಡು ಕಾಂಟ್ರಾಸ್ಟ್ ನೋಡಿ, ಒಂದು ಅಮೇರಿಕನ್ನು, ಈ ಕಡೆ ಚಿಕ್ಕ ಹುಡುಗ, ಅದು ನಮ್ಮ ಕನ್ನಡದ ಹುಡುಗ ಮತ್ತು American with different language culture, ಅವರಿಬ್ಬರು ಸೇರಿದ್ರೆ ಏನಾಗ್ಬೋದು ಫಿಲಮಲ್ಲಿ ನಿಮಗೆ ಗೊತ್ತಾಗುತ್ತೆ.
ಚಿಕ್ಕ ಹುಡುಗ. Correct correct correct. ಈ cinema ಜನಗಳಿಗೆ ಹೆಚ್ಚೆಚ್ಚು ರೀಚ್ ಆಗಲಿ. ನಮ್ಮ ವೀಕ್ಷಕರಿಗೆ ನಿಮ್ಮ ಪರವಾಗಿ ಏನು ಹೇಳ್ತೀರಾ ಸರ್?
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ, ಈ ಥರ ಸಿನಿಮಾಗಳು ಗೆಲ್ಲಬೇಕು.
ಓಕೆ.
ಆವಾಗ ಗೆದ್ದಾಗ ಏನಾಗುತ್ತೆ, ನನ್ನ cinema ಅಂತ ಹೇಳ್ತಿಲ್ಲ, ಈ ಥರ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಸ್ಗಳು ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸು ಮತ್ತು ಡೈರೆಕ್ಟರ್ಗಳು ಮುಂದೆ ಬರ್ತಾರೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ.
ಹ್ಞೂ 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 ಓಕೆ.
ಈ ಥರ ಸಿನಿಮಾಗಳು ಸೋತ್ಬಿಟ್ರೆ ಇದೇ ಒಂದು ಉದಾಹರಣೆ ಆಗ್ಬಿಡುತ್ತೆ ಬೇರೆಯವ್ರಿಗೆ, ಈ ಥರ ವರ್ಕ್ ಆಗಲ್ಲ ರೀ, ಯಾಕೆ ಪ್ರೊಡ್ಯೂಸ್ ಮಾಡಬೇಕು, ಇದೊಂದು ಬಂದ್ಬಿಡುತ್ತೆ, ಸ್ಟೀರಿಯೋಟೈಪ್ ಆಗೋಗುತ್ತೆ.
ಹೌದು, ಕರೆಕ್ಟ್. ಹ್ಞೂ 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 ಓಕೆ.
ಸೊ ಇದನ್ನು ಬ್ರೇಕ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
ಇದು ಇವತ್ತಿಗೆ ಮುಗೀತಾ I think. ಆ ಹಳೆ ಕಾಲದ್ದು ಏನು ಕಮರ್ಷಿಯಲ್ ಆ್ಯಂಗಲ್ ಅಂತಿದೆಯಲ್ಲ, ಇಷ್ಟು ಫೈಟ್ ಇರಬೇಕು, ಅವರು ರೈಟ್ಸ್ ಕೇಳ್ತಾರೆ ತೊಗೊಳ್ಬೇಕಾರೆ, ಎಷ್ಟು ಫೈಟ್ಸ್ ಇದೆ, ಇದು ಎಲ್ಲರಿಗೂ ಗೊತ್ತಿರುತ್ತೆ, ಇಂಡಸ್ಟ್ರಿಯಲ್ಲಿ ಗೊತ್ತಿರುತ್ತೆ.
ಹ್ಞೂ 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 ಓಕೆ.
ನೀವು ಯಾವ್ದಾದ್ರು ಹಿಂದಿ ರೈಟ್ಸ್ ಸೆಲ್ ಮಾಡೋಕೆ ಹೋದಾಗ ಫಸ್ಟ್ ಕೇಳ್ತಾರೆ ನಿಮಗೆ ಸಾಂಗ್ಸ್ ಎಷ್ಟಿದೆ, ಫೈಟ್ಸ್ ಎಷ್ಟಿದೆ, ಹೀರೋಯಿನ್ ಇದ್ದಾರಾ, ಇದಿದೆಯಾ ಅದಿದೆಯಾ, ಈ ಎಲಿಮೆಂಟ್ಸ್ ಇಟ್ಕೊಂಡೇ cinema ಮಾಡ್ತೀವಿ, ಎಲ್ಲ ಒಂದೇ ಥರ ಕಾಣ್ತಿರುತ್ತೆ.
ಹ್ಞೂ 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 ಕರೆಕ್ಟ್.
ಎಲ್ಲರೂ ಅದೇ ಮಾಡಿದ್ರೆ, ಅದೇ ರೈಟ್ಸ್ಗೋಸ್ಕರ ಮಾಡ್ತಿದ್ರೆ ಎಲ್ಲ ಸಿನಿಮಾನು ಒಂದೇ ಥರ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಕತೆ ಅಂದಾಗ ಎಲ್ಲ ಥರ ಕತೆ ಇದೆ, ಬರೀ ಲವ್ ಸ್ಟೋರಿ, ಬರೀ ಹೊಡೆದಾಟ, ಅದು ತಪ್ಪಲ್ಲ cinema ಮಾಡೋದು.
ಹ್ಞೂ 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 ಹೌದು, ಕರೆಕ್ಟ್.
ಬಟ್ ಎಲ್ಲರೂ ಅದೇ ಮಾಡ್ತಿದ್ರೆ ಜನಕ್ಕೆ ಬೇರೆ ಏನಾದ್ರು ಬೇಕಲ್ಲ. ಇದು ಬೇರೆ ಭಾಷೆ ಸಿನಿಮಾಗಳು ನೋಡ್ತಿದ್ದಾರೆ ಅಂದ್ರೆ ಯಾಕಂದ್ರೆ ನಮ್ಮಲ್ಲಿ ಕಾಂಟೆಂಟ್ ಲ್ಯಾಕ್ ಆಗ್ತಿದೆ, ಅಂದರೆ ಬೇರೆ ಕತೆಗಳು ಬರಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಒಂದು ಎಕ್ಸ್ಪೆರಿಮೆಂಟ್ನ I think ಜನಗಳ ಪರ್ಸನಲ್ ಆಗಿ ತಗೊಂಡು ಪುಷ್ ಮಾಡ್ಬೇಕಿದೆ ನಾವು.
ಓಕೆ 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 ಸರ್, ಕೊನೆಯದಾಗಿ ನಿಮ್ಮ My Hero cinema ಚೆನ್ನಾಗಿ ಹೋಗಲಿ. ಮುಂದಿನ ವಾರ ಸಾಕಷ್ಟು ತುಂಬ ರಿಲೀಸ್ ಮಾಡಿ ಸರ್, ಯಾಕಂದರೆ ಈ cinema ಜನಗಳಿಗೆ ರೀಚ್ ಆಗಬೇಕು.
ಹೌದು,
ಮಕ್ಕಳ cinema ಅಂತಲ್ಲ, ಈ cinema ಜಾಸ್ತಿ ರೀಚ್ ಆಗ್ಬೇಕು ನಾನು ನೋಡ್ದಂಗೆ. ತುಂಬ thank you sir interview ಕೊಟ್ಟಿದ್ದಕ್ಕೆ.
thank you, thank you.
Thank you.
ಇದನ್ನ ಜನ ಅನ್ಕೊಂತಾರೆ ಇದು ಪೋಸ್ಟ್ ನೋಡಿದಾಗ ಮಕ್ಳು cinema ಅಂತ.
ಹೌದು,
ಆ್ಯಕ್ಚುಲಿ ಮಕ್ಳಿಗೆಲ್ಲ ಮಗು ಇದೆ, ಬಟ್ ದೊಡ್ಡವ್ರ cinema ಇದು.
<laughs> Thank you Avinash sir ನಿಮಗೆ interview ಕೊಟ್ಟಿದ್ದಕ್ಕೆ.
Thank you, thank you so much.
ನೋಡೋದಲ್ಲ ಅವಿನಾಶ್ ಸರ್ ಅವರ exclusive interview. Cinema My Hero ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you.